ಓಕೆ ಫ್ರೆಂಡ್ಸ್, welcome. ಬರ್ರಿ ಈಗ ನಾನು ನೋಡ್ರಿ ಇಲ್ಲಿ ಎಲ್ಲಿ ಬಂದೇನಪ್ಪ ಅಂದ್ರೆ ಟೇಲರ್ ಅಂತ ಬಂದೇನಿ. ನನ್ನ ಡ್ರೆಸ್ಸನ್ನು ಜಂಪರ್ ಹೊಲಿ ಹಾಕಕ್ಕೆ ಬರ್ರಿ ನವಲ್ಗುಂದಕ್ಕೆ ಬಂದೇನಂತ. ಇದು ಎಲ್ಲೈತಪ್ಪ ಅಂದ್ರೆ ಗಾಂಧಿ ಮಾರ್ಕೆಟ್ ಒಳಗೈತಿ, ಫುಲ್ ಮಡಿ ಮಹಡಿ ಮ್ಯಾಲ ಐತಿ. ಬರ್ರಿ ಈಗ ಹೊಲಿ ಹಾಕಿ ಹೋಗೋಣಂತ. Hey guys, welcome back to my channel MuttuKavy vlogs. ಹೇಗಿದ್ರ friends? I hope ಎಲ್ಲರೂ ಮಸ್ತ್ ಆಗಿದ್ರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ವಿಡಿಯೋ ಈಗ ಸ್ಟಾರ್ಟ್ ಮಾಡತ್ತೀನಿ. ಹಂಗೆ ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ಆಗ ಎದ್ದೀನಿ, ಎದ್ದು ಸ್ವಲ್ಪ ಹೊತ್ತು ಓದ್ಕೊಂಡೆ, ಓದ್ಕೊಂಡು ಎದ್ದು ಮುಖ ತಕ್ಕೊಂಡು ನೋಡ್ರಿ ಇಲ್ಲಿ ಇವತ್ತಿ ಪವತ್ತಿ ಎಲ್ಲ ಬಸವಣ್ಣವ್ರ ಥರ ಇವತ್ತೆಲ್ಲ ಹಚ್ಕೊಂಡು ಇದನ್ನು ಮಾಡ್ಕೊಂಡೇನಿ. ಹಂಗೆ ಪ್ರೀತುನು ಮುಖ ತಗೊಳತನ. ಬರ್ರಿ ಈಗ ಚಹಾ ಮಾಡೋಣಂತ. ಚಹಾನ ರಾತ್ರಿ ಚಹಾ ಮಾಡಿದ್ದೆ. ನನ್ನ ಮಗ ಎಲ್ಲ ಫುಲ್ ಚೆಲ್ಲಿ ಉಳಿಸ್ಬಿಟ್ಟಿದ್ದ, ಅದಕ್ಕೋಸ್ಕರ ಚಹಾ ಯಾಕಾದ್ರೂ ಮಾಡ್ತೀನಪ್ಪ. ಮತ್ತು ರಾತ್ರಿ ಒಮ್ಮೆ ಪರಿಶೋರ್ಸೋದಾಗ್ಬಿಟ್ಟಿತ್ತು ನಂದು, ಅದ್ರ ಸಲುವಾಗಿ ಫುಲ್ ಇದನ್ನು ಮಾಡಿದ್ದು. ಅದಕ್ಕೋಸ್ಕರ ಬರ್ರಿ ಈಗ ಮತ್ತೊಮ್ಮೆ ಚಹಾ ಮಾಡಿ ಗಟ್ಟ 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 ಕುಡ್ದ್ಬಿಡೋಣಂತ. ಹಂಗೆ ನಿಮ್ಮಲ್ಲಿ ಮಳಿಗಳು ಹೆಂಗೈತೆ ಅಂತೇಳಿ ನನಗೆ ಸ್ವಲ್ಪ ಕಮೆಂಟ್ ಮಾಡಿರಿ. ಯಾಕಂದ್ರೆ ನಮ್ಮೂರಾಗಂತೂ ಮಳೆ ಸಿಕ್ಕಾಪಟ್ಟೆ ಆಗೈತಿ, ಕಾ ಹೊರಗೆ ಹೆಜ್ಜೆ ಇಡಕ್ಕೆ ಬರ್ಲಂಗೆ ಆಗೈತ್ರಿ. ಭಾಳ ಅಂದ್ರೆ ಫುಲ್ ಅಂದ್ರೆ ಫುಲ್ ಏನು ರೀ ಅದು ಕಿಚ್ಚಿ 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 ರೊಜ್ಜ ಆಗ್ಬಿಟ್ಟೈತಿ. ಹೊಲಕ್ಕೆ ಹೋಗಾಕಂದ್ರೆ ಈ ಕಡೆ ಬ್ಲ್ಯಾಕ್ ಆಗೈತಿ, ಈ ಕಡೆ ಇದಾಗೈತಿ. ಹೇರ್ ಕಲರ್ ಒತ್ತಟೆ ಅಷ್ಟೇ ಹಚ್ಬಿಟ್ಟಾರ್ರಿ ಅವರು, ಒತ್ತಟೆ ಹಚ್ಚೇನೇ ಇಲ್ಲ. ಅಂದ್ರೆ ಸ ಜಾತ್ರೆಗೆ ರೀ ಇದು ಇದು ಈ ಕಡೆ ಚಂದ ಕಾಣಕತ್ತೈತಿ, ಬಟ್ ಈ ಕಡೆ ಅಷ್ಟೊಂದು ಲೈಕ್ ಅನ್ಸಾತಿಲ್ಲ. ಓಕೆ ನೋಡೋಣ್ರಿ ಅಂತ. ಹಂಗೆ ನಾನೇನು ಹೇಳತ್ತಿದ್ನಲ್ಲ ಮರ್ತೋಯ್ತು. ಓಕೆ ಬರ್ರಿ ಚಹಾ ಮಾಡ್ಕೊಂಡು ಕುಡಿನಂತ ಬರ್ರಿ. ಓಕೆ ಫ್ರೆಂಡ್ಸ್ ಬರ್ರಿ ನೋಡ್ರಿ ಇಲ್ಲಿ ನಾವೇನು ಮಾಡ್ಕೊಂಡೀವಿ, ಕಡ್ಲೆ ಹುರ್ಕೊಂಡೀವ್ರಿ. ಯಾಕಂದ್ರೆ ಹಸಿ ಆಗ್ತದಿಲ್ಲ, ಅದಕ್ಕೆ ಅದ್ರಾಗ ಮಳೆ ಒಂದು ಆಗೈತಲ್ರಿ, ಹಿಂಗಾಗಿ.
ಅವ್ರಿಗೆ ತೋರ್ಸಕ್ ಹೋಗ್ಬೇಡ.
ಹಾಯ್ ಚಿನ್ನು, ಹಾಯ್ ಹಾಯ್ ಮಾಡಲ್ಲಿ. ಆ ಶಾನೆ ಇಲ್ಲಿ ತಗೋರಿ ಅವ ಬರ್ರಿ ಹೋಗ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬಾಯ್.